ನಮಸ್ಕಾರ ರೀ, ನೀವು ನೋಡಾಕತ್ತೀರಿ ಕೆ ಕೆ ಟು ನ್ಯೂಸ್, ನಾನು ಶ್ರೀನಿಧಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಭೀಮಗರ್ಜನೆ ತಾಲೂಕು ಸಮಿತಿಯಿಂದ ಗೊಲಗೇರಿ ಗ್ರಾಮದಲ್ಲಿ ಶ್ರೀಶೈಲ ಜಾಲವಾದಿ ಡಿಎಸ್ಎಸ್ ಭೀಮಗರ್ಜನೆಯ ತಾಲೂಕು ಸಂಚಾಲಕರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಈ ಹಿಂದೆ ನಡೆದ ಕಲಬುರಗಿ ಜಿಲ್ಲೆಯ ಕೂಟನೂರು ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಲುಂಬಣ್ಣೆ ಉದ್ಯಾನವನದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಮಾಡಿದ ದುಷ್ಕರ್ಮಿಗಳನ್ನು ಬಂಧಿಸಿ ಅವರನ್ನ ಗಡಿಪಾರು ಹಾಗೂ ಕಾನೂನು ಅಡಿಯಲ್ಲಿ ಅವರನ್ನ ಗಲ್ಲು ಶಿಕ್ಷೆ ಆಗಬೇಕೆಂದು ಗ್ರಾಮದ ದಲಿತ ಒಕ್ಕೂಟದ ಪ್ರಗತಿಪರ ಸಂಘಟನೆಗಳು ಕೂಡಿಕೊಂಡು ಬೃಹತ್ ಮಟ್ಟದ ಪ್ರತಿಭಟನೆಯ ಮೂಲಕ ರಸ್ತೆಗಳನ್ನು ಬಂದ್ ಮಾಡಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಹೋರಾಟದಲ್ಲಿ ಹಲವಾರು ಮುಖಂಡರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ದಲಿತ ಮುಖಂಡರು, ಪ್ರಗತಿಪರ ಸಂಘಟನೆಯರು ಉಪಸ್ಥಿತರಿದ್ದರು. ವರದಿ ಭೀಮಪ್ಪ ಹಚ್ಚಾಳ್, ಕೆಕೆ ಟು ನ್ಯೂಸ್.
ಅಭಿನಂದನೆಗಳು ಹೇಳಬೇಕಾಗತ್ತೆ. ಕಲಬುರಗಿ ಪೊಲೀಸರಿಗೆ ಅಭಿನಂದನೆಗಳು ಹೇಳಬೇಕಾಗುತ್ತದೆ. ಈ ಗೃಹ ಮಂತ್ರಿಗಳಿಗೆ ಅಭಿನಂದನೆ ಹೇಳಬೇಕಾಗ್ತದೆ. ಈ ರಾಜ್ಯವನ್ನು ಆಳ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಅಭಿನಂದನೆ ಅಭಿನಂದನೆ ಹೇಳಬೇಕಾಗ್ತದೆ. ಘಟನೆ ನಡೆದ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಘಟನೆ ನಡೆದ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರು ಹೆಡಿಮುರಿ ಕಟ್ಟಿದ್ದಾರೆ ಕಲಬುರಗಿ ಪೊಲೀಸರು.
ನಮಸ್ಕಾರ ರೀ, ನೀವು ನೋಡಾಕತ್ತೀರಿ ಕೆ ಕೆ ಟು ನ್ಯೂಸ್, ನಾನು ಶ್ರೀನಿಧಿ.